ಹಲೋ ಸ್ನೇಹಿತರೆ, welcome back to my YouTube channel. ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಎಲ್ಲರೂ ಚಹಾ ಕುಡ್ದಾಗಿದೆ, ಸ್ವಲ್ಪ ಹಿಟ್ಟಿದೆ, ತಿಂಡಿ ಎಲ್ಲ ತಿಂದಾಯಿತು, ಸ್ವಲ್ಪ ಹಿಟ್ಟಿದೆ. ಹಂಚಿನ ದೋಸೆ ತೆಗಿತೆ ಇವಾಗ. ಇದು ನಾನು ಹಾಕಿದ್ದಲ್ಲ, ಅಮ್ಮ ಹಾಕಿದ್ದು, ದೊಡ್ಡದು ಹಾಕಿದ್ದು. ನಾನು ಇಷ್ಟೊತ್ತು ಸಣ್ಣದು ಹಾಕಿ ಹಾಕಿ ಹೋದೆ,
ಓಡಾಡ್ಕೊಂಡು ಬಂದು
ಅಮ್ಮ ದೊಡ್ಡದು ಹಾಕಿ ಬಿಟ್ಟಿದ್ದು.
ತಿನ್ನೋದು ಹೀಗೆ ಮಾಡಿ ಇಳ್ಕೊಳ್ಳಿ.
ನಮ್ಗೆ ತಿನ್ಲಿಕ್ಕೆನೆ ಗೊತ್ತಿಲ್ಲ.
ಅವನೀಗ ಏನ್ ಪ್ಲಾನ್ ಮಾಡ್ತಿದ್ದೆ ನೀನೀಗ? ಎರಡು ರೂಪಾಯಿ ಇದಕ್ಕೆ ಇದು ಮಾಡಿ ಸಿಲ್ವರ್
ಸಿಲ್ವರ್ ಕಲರ್ ಮಾಡಿ ತಿನ್ನೋದು,
ತಿನ್ನೋದು ಅಂಗಡಿ ಕೊಡೋದು,
ಅಂಗಡಿ ಕೊಡೋದು ಮತ್ತು ಬಂದದ್ದು.
ಅಂಗಡಿಗೆ ಎಂತ ಕೊಡುದು?
ಏಕ್ ರೂಪಾಯಿ ಮಣಿಗೆ ನೇಣು ಸಿಂಗ
ಶೇ ದೇವ್ರೆ, ಅದು ತೋರ್ಸು. ಅದೇ ಇದು ತಗೊಳುದು ಎಂತ ಹೇಳಿ, ಇವನ ಕಳ್ಳ ಇದು ಎಂತಕ್ಕೆ ತಗೊಳುದು ಹೇಳಿ? ಅದ್ರಲ್ಲಿ ಕ್ಲೇ
ಇದ್ರಲ್ಲಿ ಕ್ಲೇ ಸಿಗುತ್ತೆ,
ಕ್ಲೇ ಸಿಗುತ್ತಂತ ಹೇಳಿ ಬರೀ ಇದೇ ತಗೊಳ್ಳುದು.
ಹ್ಮ್
ರಿಂಗ್. ನೀ ಕ್ಲೇ ತಗೊಂಡು ಎಂತ ಮಾಡ್ತೆ ಮಾರಾಯ?
ನಾನು ಗಣಪತಿ ಮಾಡ್ತೆ.
ಗಣಪತಿ ಮಾಡ್ತೀಯಾ? ಒಂದ್ಸಲ ಗಣಪತಿ ಮಾಡಿ ತೋರ್ಸು. ನಾನು ಇಲ್ಲಿ ನಿನ್ನ ಫ್ಯಾನ್ಸ್ ಎಲ್ಲ ಇದ್ರು ಅವರಿಗೆಲ್ಲ ತೋರಿಸ್ತೆ, ಆಯ್ತಾ? ಆಯ್ತಾ ನಿಕೋ, ಅಡ್ಡಿಲ್ಯಾ? ಇವತ್ತು ಫ್ರೈ ಮಾಡೋಣ ಅಂತೇಳಿ ಮಸಾಲೆ ತೆಗಿತಾ ಇದ್ರು. ಮಸಾಲೆ ಗ್ರೈಂಡ್ ಆಗಿದೆ. ಗ್ರೈಂಡ್ ಆಗುವಾಗ ವೀಡಿಯೋ ಅಂತ ಮಾಡಲಿಲ್ಲ ನಾನು. ಮಸಾಲೆದು ಹೇಗೆ ನಾವು ಮಸಾಲೆ ಮಾಡ್ತೀವಿ ಅಂಥೇಳಿ ನಿಮ್ಗೆ ಏನಾದರೂ ವೀಡಿಯೋ ಬೇಕಾದರೆ ಕಮೆಂಟ್ ಮಾಡಿ. ನಾನು ನಾವು ಮೀನು ಫ್ರೈಗೆ ಯಾವ ಥರ ಮಸಾಲೆ ತೆಗಿತೀವಿ ಅಂತ ಹೇಳಿ ನಿಮಗೆ ಅದ್ರ ಅದ್ರದ್ದು ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಹೇಳು. ಹಾಂ, ಎಂತ ಮೀನು ತಂದಿದ್ರಲ್ವಾ ಸ್ನೇಹಿತರೆ, ಅದಕ್ಕೋಸ್ಕರ ಭಾರಿ ಸೌಂಡ್ ಮಾಡ್ತಾ ಇದ್ಲು ಇವಳು. ಎಂತ ಚಿಂಟ್ರಿ ಚಿಂಟ್ರಿ ಏ ಚಿಂಟ್ರಿ ಚಿಂಟ್ರಿ ಕೂಗ್ತಾ ಇದ್ಲು. ಮೀನು ತಂದಿದ್ರಲ್ವಾ, ತನ್ಗೆ ಹಾಕಲಿಲ್ಲ ಅಂತ ಹೇಳಿ. ಅಲ್ಲೊಬ್ಬ ಕಾಯ್ತಾ ಕೂತಿದ್ದ ನೋಡಿ, ಇಲ್ಲೊಬ್ಬ ಕಾಯ್ತಾ ಕೂತಿದ್ದ, ಅಮ್ಮ ಮೀನು ಕೊಚ್ಚಲಿಕ್ಕೆ ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ. ಇಲ್ಲೊಬ್ಳು ಕಾಯ್ತಾ ಆವಾಗಿಂದ ಕೂಗ್ತಾ ಇದ್ಲು ಇವಳು ಚಿಂಟ್ರಿ. ಅಮ್ಮ ಕೊತ್ತಂಬರಿ, ಕೆಂಪು ಮೆಣಸು, ಮಸಾಲೆ. ಎಂತ ಸಾರು, ಎಂತ ಮೀನೀಗ? ಮೀನು ಸಾರು, ಬಂಗಡೆ ಮೀನು ಸಾರ ಮತ್ತು ಫ್ರೈ. ಮಾಮ ಉಡುಪಿಯಲ್ಲಿದ್ರಲ್ಲ, ಅವರಿಗೆ ಮೀನು ಫ್ರೈ ಮಾಡಿ ಕಳಿಸಿ ಕೊಡುವ ಅಂಥೇಳಿ ಇಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿರು. ಮೀನು ತಂದು ಕೊಟ್ಟು ಹೋಗಿರು ಅವರು. ಬಂಗಡೆ ಎಲ್ಲ ಫ್ರೆಶ್ ಇತ್ತು. ಹ್ಞೂ, ನಮಗಲ್ಲ, ಅವರಿಗೆ ಸ್ವಲ್ಪ ಮಾಡಿ ಕೊಡುವ ಅಂಥೇಳಿ ಪಾಪ.
ನಮ್ಮ ಕೈ ಕೆ ಜಿ
ಮಾಡ್ತಾ ಇದ್ರು. ನಮ್ಮ ಚಿಂಟ್ರಿಗೆ ಇವತ್ತು ಹಬ್ಬ ನೋಡಿ. ಚಿಂಟ್ರಿ ಫುಲ್ ಬ್ಯುಸಿ. ಚಿಂಟ್ರಿ ಮೀನು ಕಟ್ ಮಾಡೋದು ಬೇಕಾದ್ರೆ ಯಾರಿಗಾದ್ರೂ ಗೊತ್ತಿಲ್ಲದಿದ್ರೆ ನೋಡ್ಕೊಳ್ಳಿ ಸ್ನೇಹಿತರೆ. ನಮ್ಮಮ್ಮ ಸೂಪರ್ ಫಾಸ್ಟ್ ಮೀನು ಕಟ್ ಮಾಡ್ತಾರೆ. ನನ್ನ ಹತ್ರ ಕಟ್ ಮಾಡು ಅಂತ ಹೇಳಿದ್ರು. ನಾನು ಕಟ್ ಮಾಡಿದರೆ ನನಗೆ ವಿಡಿಯೋ ಮಾಡಬೇಕಲ್ವಾ, ಅದಕ್ಕೋಸ್ಕರ ಅಮ್ಮನ ಹತ್ರನೇ ಕಟ್ ಮಾಡು ಅಂತ ಹೇಳಿದೆ ನಾನು. ಇಷ್ಟು ಮೀನು ಇತ್ತೀಗ. ಎಷ್ಟು ಮೀನು ಇತ್ತಿದ್ರಾಗೆ ಟೋಟಲ್?
ಒಂದು ಕೆ ಜಿ.
ಒಂದು ಕೆ ಜಿ ಮೀನು. ಒಂದು ಕೆ ಜಿ ಅಂದರೆ ಎಷ್ಟಿತ್ತು?
ಹನ್ನೆರಡು ಮೀನು.
ಹನ್ನೆರಡು ಮೀನಿತ್ತ. ಹ್ಮ್ ಅಡ್ಡಿಲ್ಲ. ಮೀನಿದು ಅದೆಲ್ಲ ತೆಗಿಬೇಕಲ್ಲ. ಹ್ಮ್ ಅಡ್ಡಿಲ್ಲ.
ಒಂದು ಎರಡು ಮೂರು ನಾಲ್ಕು ಐದು ಹತ್ತು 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 ಹಾಂ.
ಒಂದು ಕೆ ಜಿಗೆ ಎಷ್ಟು ಮೀನು ಬಂದಿತ್ತು? ಹತ್ತಿತ್ತಾ? ಎಂತ ಮಾಡುದು ಈಗ ಅದು? ಸಾರಾ? ಸಾರಿ ಫ್ರೈ ಮಾಡ್ತಾ ಇತ್ತು. ಅಮ್ಮ ಮಳೆಗೆ ಕೂತ್ಕೊಂಡಿರು. ಈಗ ಮಳೆ ಅದ್ರೊಳಗೆ ಪಟ್ಟಕ್ ಮೀನು ಕಟ್ ಮಾಡ್ಕಣ್ತೀಗ. ಹ್ಮ್ ಮಳೆ ಬರ್ತಾ ಇತ್ತ. ಚಿಂಟ್ರಿ ಕಾಣಿ. ಮೀನು ಸಾರು ಎಲ್ಲ ಹಾಕಿ ಆಗಿದೆ, ಕುದೀತಾ ಇದೆ ಮೀನು ಸಾರು. ಬಂಗಡೆ ಸಾರು ಮಾಡಿದ್ದೀವಿ. ಮೀನು ಸಾರು ರೆಡಿ ಆಗಿತ್ತು. ಈಗ ಫ್ರೈಗೆ ರೆಡಿ ಮಾಡ್ಕೊಳ್ಬೇಕು. ಹೀಗೆ ಈಗ ರೆಡಿ ಮಾಡ್ಕೊಳ್ಬೇಕು. ಮತ್ತೆಷ್ಟು ಮಸಾಲೆ ಅರ್ದಿತ್ತು, ಇದು ಸಾಕಾಗೋದಿಲ್ಲ, ತುಂಬ ಮೀನಿತ್ತ. ಅದು ಮಾವಂಗೆ ಕಳಿಸಿಕೊಡ್ಲಿಕ್ಕೆ, ಅವರು ಉಡುಪಿಯಲ್ಲಿರೋದು, ಅವ್ರಿಗೆ ಮೀನೆಲ್ಲ ಸಿಗೋದಿಲ್ಲ, ಅವರಿಗೆ ಮಾಡಿಕೊಡು ಈಗ ಕಳಿಸಿಕೊಡುವ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀವಿ. ಫ್ರೈ ಮಾಡಲಿಕ್ಕೆ ಇದು ಒಂದು ಸಾರಿಗಾಯಿತು, ಅದು ನಮಗೆ.
ಮಧ್ಯ ಕಡ್ನಕತ್ತು ಅದ್ರ
ಅಮ್ಮ ಈ ಥರ ಕಟ್ ಮಾಡ್ತಾ ಇದ್ರು ಕಾಣಿ. ಇದು ಭಾಗ ಮಾಡೋದು, ಈ ಥರ ಭಾಗ ಮಾಡಿ ಫ್ರೈ ಮಾಡಿದರೆ ಒಳ್ಳೆ ಆಗುತ್ತೆ ಮಾತ್ರ, ಟೇಸ್ಟ್ ಆಗುತ್ತೆ. ಹಾಗೆ ಇಡೀ ಬಂಗಡೆನೇ ಫ್ರೈ ಮಾಡಿದರೆ ಅಷ್ಟು ಒಳ್ಳೆ ಆಗೋದಿಲ್ಲ. ನಮ್ಮಮ್ಮ ನೋಡಿ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ರು. ಹ್ಮ್ ಹಿಂಗೆ
ಬಂದ್ ಕರ್ಗ.
ಎಂತಕ್ಕೆ ಅದು ಕಟ್ ಮಾಡ್ರೆ ಒಳ್ಳೆ ಆಗ್ತಲ್ಲದ, ಅದಕ್ಕೋಸ್ಕರ ಅಲ್ದ?
ಹ್ಞೂ
ಬಂಗಡೆ ಫ್ರೆಶ್ ಇತ್ತಾ? ಇಲ್ದಿದ್ರೆ ಅದು ಫ್ರೆಶ್ ಇದ್ದಿದ್ದಕ್ಕೋಸ್ಕರ ಅದು ಹಂಗೆ ಕಟ್ ಆಗ್ತಿತ್ತು, ಇಲ್ದಿದ್ರೆ ಪಿಚಿ ಪಿಚಿಯಾಗಿ ಹಾಳಾಗಿ ಹೋಗ್ತಿತ್ತಲ್ಲ.
ಹ್ಞೂ ಎಷ್ಟಿಲ್ಲ, ಒಂದೊಂದು ಮೆದು ಇತ್ತು.
ಅದು ಮಧ್ಯೆ ಒಂದೊಂದು ಮೆದು ಇತ್ತಾ? ಫ್ರೆಶ್ ಕೆಲವೊಂದೆಲ್ಲ ಫ್ರೆಶ್ ಇತ್ತು, ಅದು ಒಳ್ಳೆ ಕಟ್ಟಾತ್ ಕಣಿ. ಅದು ಮೆದು ಇದ್ದರೆ ಅದು ಎಲ್ಲ ಹಂಗೆ ಬರುವುದಿಲ್ಲ ನೀಟಾಗಿ. ಹ್ಞೂ
ಆಯ್ತು, ನಿನ್ಗೆ ಬೇಕಾದ್ರೆ ಫ್ರೈ ಮಾಡು, ಕಟ್ ಮಾಡ್ಕನೆ. ಕೊಟ್ಟು ನೀರು ಕೊಡ್ತೀನಿ.
ತಗೊಂಡೋಗ್ಬೋದಾ? ಒಳಗೆ ತಕೊ ಹೋಗ್ತೆ. ಎಲ್ಲ ಮಸಾಲೆಗೆ ರೆಡಿ ಮಾಡಿ ಇಟ್ಕೊಂಡಿತ್ತಾ, ಹಾಕುವ ಮಸಾಲೆ ಸ್ವಲ್ಪ ಹಚ್ಚು. ಈಗ ಫ್ರೈ ಮಾಡಿ ಫ್ರೈ ಎಲ್ಲ ಉಪ್ಪಾಕಿ ಸ್ವಲ್ಪ ಕಲಿಸ್ಕೊಳ್ತಾ ಇದ್ರು. ಒಂದ್ಸಲ ಅದು ಕಲಿಸ್ಕೊಂಡು ಒಂದೊಂದು ಮೀನಿಗೆ ಈಗ ಮಸಾಲೆ ಹಚ್ಚೋದು, ಹಾಗೆ ಕಾವಲ್ಗೆ ಮೇಲೆ ಹಾಕಿ ಬಿಡೋದು, ಒಳ್ಳೆ ಫ್ರೈ ಆಗುತ್ತೆ. ಏನಪ್ಪ ಬರೀ ಮೀನೇ ಮಾಡ್ತಾರೆ ಇವರು ಅಂತ ನಿಮ್ಗೆ ಅನಿಸ್ತಿತ್ತೇನೋ ಅಲ್ವಾ ಸ್ನೇಹಿತರೆ? ಮೀನು ಇದ್ದಾಗ ತಿನ್ನಬೇಕು. ಮತ್ತು ಶ್ರಾವಣದಲ್ಲಿ ಒಂದು ಮಂತ್ ಫುಲ್ ಮೀನು ಬಿಟ್ಟಿದ್ವಾ, ಇವಾಗ ಮೀನಿದೆ ಅಲ್ಲ ತುಂಬ, ಮೀನಿದ್ದಾಗ ತಿನ್ನೋದು. ಬಂಗಡೆಗೆ ಮಸಾಲೆ ಹಚ್ಚಿ ಆಗಿದೆ ಸ್ನೇಹಿತರೆ. ಲಾಸ್ಟ್ ಒಂದೆರಡು ಇದೆ ಪೀಸ್. ಮಸಾಲೆ ಸ್ವಲ್ಪ ಜಾಸ್ತಿ ಆಯ್ತು ಅನಿಸುತ್ತೆ, ಎಷ್ಟು ರಾಶಿ ಉಳಿದಿದೆ ಅಲ್ಲ, ಅದೆಂತ ಮಾಡ್ತಾರೆ?
ಮತ್ತು ಫ್ರೈ ಮಾಡೋಕ್ಕಿಲ್ಲ, ನೀನು ತಿಂತಿಲ್ಲ ಅಲ್ಲಿ ಫ್ರಿಜ್ಜಾಗ ಇಟ್ಕೊಂಡು ಕಟ್ ಮಾಡು. ನೀನು ತಿಂದು
ಫ್ರಿಜ್ಜಾಗ ಮತ್ತಿತ್ತಾ ಕಟ್ ಮಾಡೋಕೆ? ಇದೆಲ್ಲ ಕಳಿಸೋದಲ್ಲ.
ನಿನಗೆ ನಿನಗನ್ ಮಾಡಿದೆ. ಮತ್ತು ಇದು ಇದೆಲ್ಲ ಕಳ್ಸೋದು.
ಹ್ಞೂ
ಇಪ್ಪತ್ತು ಬಂಗಡಿ ಇತ್ತು, ಅವರಿಗೇನು ಹೆಚ್ಚಾತಿಲ್ಲ.
ಹೌದಲ್ಲ, ಅಪರೂಪ ತಿಂಬರಿಗೆ ಹೆಚ್ಚಾತಿಲ್ಲ ಬಿಡಿ.
ಅವ್ರು ಮೂವತ್ತು ಜನ ಇದ್ರಲ್ಲ, ಮತ್ತು ಮೂವತ್ತಲ್ಲ ಹದಿನೈದು ಜನ.
ಮೂವತ್ತು ಜನ ಇದ್ರು ಅವರು, ಹದಿನೈದು ಜನರಿಗೆ ಎಷ್ಟು?
ಹದಿನೈದು ಜನರಿಗೆ ಎರಡೆರಡು ಬರೋದಿಲ್ಲ, ಇಪ್ಪತ್ತು ಬಂಗಡಿ ಎರಡೆರಡು ಎಲ್ಲಿ ಬರುತ್ತೆ, ಒಂದೊಂದು ಬಂಗಡಿ ಬರುತ್ತೆ, ಒಂದು ಬಂಗಡಿ ಒಂದೊಂದು ಭಾಗ ಬರುತ್ತೆ ಅಷ್ಟೇ.
ಎರಡೆರಡು ಬಂಗಡಿ. ಹ್ಞೂ ಅಡ್ಡಿಲ್ಲ ಅಡ್ಡಿಲ್ಲ. ಅದು ಅದು ಅದೆಂತ ಕೊನೆಯ ಕೋನಿ ಕೋನಿ
ಒಂದು ಮುಕ್ಕಾಲು ಹನ್ನೆರಡು ಮುಕ್ಕಾಲು.
ಇದು ನಂದು ಫೇವ್ರೇಟ್. ಅದಕ್ಕೂ ಮಸಾಲೆ ಹಚ್ಚಿ ಕಾಂಬ ಆಯ್ತಲ್ಲ, ಸ್ವಲ್ಪ ಮ ಸ್ವಲ್ಪ ಹೊತ್ತು ಮಸಾಲೆ ಹಚ್ಚಿ ಹಾಗೆ ಇಡುದಲ್ಲ, ಆಮೇಲೆ ಫ್ರೈ ಮಾಡ್ರಾಯ್ತು. ಒಂದು ಗಂಟೆಗೆ ಅಲ್ಲ, ಎಷ್ಟು ಗಂಟೆಗೆ ಬಸ್ಸಿಗೆ ಹಾಕೋದು?
ಮೂರು ಗಂಟೆ.
ಮೂರು ಗಂಟೆಗೆ ಬಸ್ಸಿಗೆ ಹಾಕೋದು. ಮೂರು ಗಂಟೆಗೆ ಅಂದರೆ ಎರಡು ಗಂಟೆಗೆ ಎರಡು ಗಂಟೆ ಒಳಗೆ ಫ್ರೈ ಮಾಡಿ ಬಾಳೆಯಲ್ಲಿ ಪ್ಯಾಕ್ ಮಾಡಿ ಹಾಕೋದು.
ಎರಡು ಗಂಟೆ ಒಳಗೆ ಆಗ್ಬೇಕು. ಪ್ಯಾಕ್ ಮಾಡೋ ಪೇಪರ್ ತಗೋಬ, ಯಾರ ಮನೆಗಾರ ಇದ್ರು ಪೇಪರ್ ಇಲ್ಲ,
ಪೇಪರು ಬೇಕಾ? ನ್ಯೂಸ್ ಪೇಪರಾ?
ನ್ಯೂಸ್ ಪೇಪರ್ ತಗೊಂಡು.
ಅಮ್ಮ ಮೀನು ಫ್ರೈಗೆ ಈಗ ಮೀನು ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಸ್ಟಾರ್ಟ್ ಆಗಿದೆ ಮೀನು. ಇದೆಲ್ಲ ಪಾರ್ಸಲ್ ಮಾಡಿ ಕಳ್ಸೋದಕ್ಕೋಸ್ಕರ ಅಮ್ಮ ಬಾಳೆ ಎಲೆ ಎಲ್ಲ ಹಾಸ್ಕೊಂಡಿದ್ದಾರೆ ಇಲ್ಲಿ ಮೀನು ಫ್ರೈ ಹಾಕೊಳ್ಳೋಕ್ಕೆ. ಇಲ್ಲಿ ಪೇಪರಲ್ಲಿ ಪ್ಯಾಕ್ ಮಾಡಿ ಮಾವಂಗೆ ಮೀನು ಫ್ರೈ. ಇಲ್ಲಿ ಪಕ್ಕದಲ್ಲಿ ಗಂಜಿ ಗಂಜಿ
ಅಪ್ಪ
ಇದೆ, ಸ್ವಲ್ಪ ಕಾವಲ್ಗಿ ಮೇಲಿದೆ.
ಎಕ್ಸ್ಕ್ಯೂಸ್ ಮೀ.
ತಿಂದಾದ್ಮೇಲೆ ಈ ಮುಳ್ಳು ಬಿಡುಕತ್ತ ಹೇಳಿ? ಇದ್ರಾಗಿಪ್ಪು ಟೇಸ್ಟ್ ಅದು ತಿಂದರಿಗೇ ಗೊತ್ತಿರುತ್ತಲ್ಲ.
ನಾನು ತಿಂತೆ ಮಾರ್ರೆ, ನಾ ಬಿಡುದಿಲ್ಲ.
ಅದೇ ಮಾಡ್ತಿದ್ದೆ ನಾನು, ಗಟ್ಟಿ ಆಗ್ಬೇಕಂತ.
ತೋರ್ಸು.
ಗಟ್ಟಿ ಆಗ್ಬೇಕಂತ ತಿಳ್ಕೊಂಡು.
ಇದು ಎಂತದ ನಿಂದು ವೇಷ?
ವ್ಯಾಸ ಅಲ್ಲ, ವ್ಯಾಸ ಎಂತದಿದೆ?
She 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 she.
ನಿನ್ನೆಂತದ?
ನಂಗೆ ಬೈದ ಗಡ ನೀನು?
ಹೌದಪ್ಪ.
ಎಂತ ನಿಂದು ಅಧಿಕ ಮಾಡೋದು ನೀನು ಆ ನಮ್ನಿ?
ನೀನೆಂತ ಅಡಿಕ ಮಾಡೋದು?
ನೀನು ಅಮ್ಮ ಕಂಡ್ರಿತ್ತಲ್ಲ, ಕೆಪ್ಪಿಗೆ ಹಾಕ್ತ್ಲು ನಿಂಗೆ, ಬೋಳಿಗೆ ಬೋಳಿ ಬೋಳಿಗೊಂದು ಹಾಕ್ತ್ಲು.
ಇಲ್ಲಪ್ಪ, ಸರಿ ನಿನಗೆ ಹೋಯ್ತು.
ನಂಗೆ ಬೈತ್ರ? ನಂಗೆ ಎಂತ ಬೈಯುದು?
ನಿನ್ ದುಡ್ಡಲ್ಲ.
ದುಡ್ಡು ಕೊಟ್ಟದ್ದು ಯಾರು ನಿಂಗೆ ಅದು ತಕಂಕೆ ಐದು ರೂಪಾಯ್ದು?
ನನ್ನ ನಾನಲ್ಲ ತಂದದ್ದು.
ಹಾಂ.
ಅಣ್ಣ.
ಹಾಂ.
ನನಗಂತೂ ಗೊತ್ತಿಲ್ಲ.
ಖಂಡಿತ. ಸಂಜೆ ಮೇಲೆ ಮಳೆ ಹಿಡ್ಕೊಂಡಿದೆ ಸ್ನೇಹಿತರೆ. ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಎಲ್ರಿಗೂ ಶುಭವಾಗಲಿ.